ಈಗ ಏನಾಗಿದೆ ಅಂತ ಹೇಳಿದ್ರೆ, ಈಗ ಕ್ಯಾಪ್ಟನ್ನು ಕೂಡ ಈಗ ಫಸ್ಟು ನಮ್ಮ ಭೀಮಾ ಬಿಕ್ಕೋಡಿಗೆ ಎಂಟ್ರಿ ಆದಾಗ ಕ್ಯಾಪ್ಟನ್ಗೂ ಫುಲ್ ಮದದಲ್ಲಿತ್ತು. ಮದ ಇದ್ದ ಕಾರಣ ಇದಕ್ಕೆ ನಮ್ಮ ಭೀಮನ್ಗೆ ಸ್ಟಾರ್ಟ್ ಆಗಿತ್ತು ಮದ ಮದ ಸ್ಟಾರ್ಟ್ ಆಗಿತ್ತು. ಈ ಕ್ಯಾಪ್ಟನ್ ಕಾಡಾನೆಗೆ ಮದ ಆಲ್ರೆಡಿ ಇತ್ತು. ಹಾಗಾಗಿ ಏನಾಯ್ತು, ಫೈಟ್ ತುಂಬಾ ನಡೀತು. ಅದ್ರ ಮೇಲೆ ನಮ್ಮ ಭೀಮಾ ದಂತ ಮುರ್ಕೊಂಡ. ಈಗ ಸಕಲೇಶ್ಪುರ ತಾಲೂಕು ಆಲೂರು ಭಾಗದಲ್ಲಿ ಆ ನಡ್ತೊಪ್ಪು ಅಂತ ಹೇಳಿ ಒಂದು ಕಾಡಿದೆ, ಆ ನಿಡ್ನೂರು ಅನ್ನೋ ಗ್ರಾಮದಲ್ಲಿ ಅಲ್ಲಿದ್ದ. ಒಂದು ಐದಾರು ದಿವಸದಿಂದ ಭೀಮಾ ಏನಂದ್ರೆ ಕಾಡಿಂದ ಹೊರಗಡೆನೆ ಬಂದಿರ್ಲಿಲ್ಲ. ಈಗ ಸದ್ಯದ ಮಟ್ಟಿಗೆ ಭೀಮಾ ಈಗ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿದ್ದಾನೆ, ಒಂದು ಏಯ್ಟಿ ಪರ್ಸೆಂಟ್ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಮತ್ತೆ ವಿಡಿಯೋನು ಬಂತು, ಅದೆಲ್ಲ ಭೀಮಾ ಸ್ವಲ್ಪ ನೋಡೋದಿಕ್ಕೂ ಚೆನ್ನಾಗಿ ಈಗ ಆಕ್ಟಿವ್ ಆಗಿದ್ದಾನೆ. ಆ ಥರ ಏನು ಗಾಯ ಸ್ವಲ್ಪ ಕಾಣ್ತಾ ಇಲ್ಲ, ಸ್ವಲ್ಪ ಉದ್ದಂಗಿದೆ ಅಷ್ಟೇ, ಅದು ಆ ರೀತಿನೇ ಇರ್ಬೋದು. ಅಂದ್ರೆ ಮತ್ತೆ ನನ್ನ ಅನಿಸಿಕೆ ಪ್ರಕಾರ ಒಂದ್ ತಿಂಗಳ ಒಳಗಡೆ ಅದು ಮತ್ತೆ ರಿಟರ್ನ್ ನಮ್ಮ ಬೇಲೂರು ತಾಲೂಕಿಗೆ ವಾಪಸ್ ಆಗುತ್ತೆ ಅನ್ನೋದು ಒಂದು ಅನಿಸಿಕೆ ಇದೆ. ಮತ್ತೊಂದೇನಂತ ಹೇಳಿದ್ರೆ, ಈಗ ಸದ್ಯದ ಮಟ್ಟಿಗೆ ಭೀಮನ್ಗೆ ಮದ ರೇಸ್ ಆಗ್ತಾ ಇರೋದು. ಈಗ ಈಗ ಮದ ಇರೋ ಕಾರಣ ಏನಾಗಿದೆ ಅಂತ ಹೇಳಿದ್ರೆ, ಆ ನೋವು ಕೂಡ ಗೊತ್ತಾಗಿಲ್ಲ. ಅದೇ ಪೆಟ್ಟು ಅಕಸ್ಮಾತ್ ಮದ ಇಲ್ದಿದ್ದ ಟೈಮ್ ಆಗಿದ್ರೆ ತುಂಬಾ ವೀಕ್ ಆಗ್ಬಿಡೋದು ಭೀಮ. ಈಗ ಏನಂತ ಹೇಳಿದ್ರೆ, ಮದದಲ್ಲಿತ್ತು, ಸ್ವಲ್ಪ ನೋವಾದಾಗ ಮದ ಕಮ್ಮಿ ಆಗಿತ್ತು. ಈಗ ಮತ್ತೆ ಸ್ವಲ್ಪ ಮದ ಈಗ ಏರ್ತಾ ಇದೆ ಭೀಮನ್ಗೆ. ಈಗ ಕ್ಯಾಪ್ಟನ್ ಕಾಡಾನೆ ಅನ್ನೋದು ಕ್ಯಾಪ್ಟನ್ಗೀಗ ಮದ ಕಮ್ಮಿ ಆಗ್ತಾ ಬರ್ತಾ ಇದೆ ಈಗ. ಯಾಕಂದ್ರೆ ಅದು ಮುಂಚೆನೆ ಮದದಲ್ಲಿತ್ತು ಆಲ್ರೆಡಿ. ಹಾಗಾಗಿ ಈಗ ಭೀಮಾ ಅಕಸ್ಮಾತ್ ನಮ್ಮ ಬೇಲೂರು ರೇಂಜ್ ಕಡೆಗೆ ಬಂದ್ರೆ ಮತ್ತೆ ಇನ್ನೊಂದ್ಸತಿ ಫೈಟ್ ಆಗೋ ಚಾನ್ಸಸ್ಗಳು ತುಂಬಾನೇ ಇದೆ. ಯಾಕಂದ್ರೆ ಈಗ ಭೀಮಾ ಈಗ ಗುಣ ಆಗ್ತಾ ಆಗ್ತಾ ಈಗ ಏಯ್ಟಿ ಪರ್ಸೆಂಟ್ ಗುಣ ಆಗಿದ್ದಾನೆ, ಮತ್ತೆ ಈಗ ಆಕ್ಟಿವ್ ಆಗಿದ್ದಾನೆ. ಯಾವ ಟೈಮಲ್ಲಿ ಯಾವಾಗ ಈ ಕಡೆ ಬರುತ್ತೆ ಮತ್ತೆ ವಾಸನೆ ಇಟ್ಕೊಂಡು ಹೆಣ್ಣಾನೆಗಳ ಒಂದು ಏನಿರುತ್ತೆ, ಮದ ಬಂದಾಗ ಹೆಣ್ಣಾನೆಗಳು ಹೀಟಿಗೆ ಬಂದಿರುವಂತ ಹೆಣ್ಣಾನೆಗಳ ವಾಸನೆ ಇಟ್ಕೊಂಡು ಅದು ಸಂಚಾರ ಮಾಡೇ ಮಾಡುತ್ತೆ. ಮತ್ತೆ ಈಗ ಗ್ರೂಪ್ಗಳಂತೂ ನಮ್ಮ ಬೇಲೂರು ರೇಂಜು, ಅರೆಹಳ್ಳಿ ಭಾಗ, ಈ ಬೆಳ್ಳಾವರ ಅನ್ನೋ ಭಾಗದಲ್ಲೇ ಈಗ ಒಂದು ಐವತ್ತರಿಂದ ಅರವತ್ತು ಆನೆಗಳು ಒಂದೇ ಕಡೆ. ಮೊನ್ನೆ ದಿವಸ ಎಲ್ಲಾ ಆನೆಗಳು ಒಂದೇ, ಎಲ್ಲಾ ಗ್ರೂಪ್ಗಳು ಒಂದೇ ತಂಡ ಆಗಿತ್ತು. ಕ್ಯಾಪ್ಟನ್ನು ಮತ್ತೆ ಜೂನಿಯರ್ ಕರಡಿ ಮತ್ತೆ ಇನ್ನೊಂದು ಸಣ್ಣ ಪುಟ್ಟ ಸಲ್ಗಗಳು ಮತ್ತೆ ಎಲ್ಲ ಬೀಟಮ್ಮ, ಭುವನೇಶ್ವರಿ, ಹಾರ್ಡು, ಬೀಟಮ್ಮ ಟೂ ಎಲ್ಲ ಒಂದ್ ಕಡೆಗಾಗಿದ್ದು. ಈಗ ಹೆಚ್ಚಿನ ಅಂಶ ಒಂದು ಎರಡು ಗ್ರೂಪ್ ಬೇರ್ಪಟ್ಟಿದ್ದಾವೆ. ಈಗ ನಮ್ಮ ಅರೆಹಳ್ಳಿ ಸುತ್ತಮುತ್ತದಲ್ಲೇ ಇದೆ. ಈಗ ಹಾಗಾಗಿ ಏನಾಗುತ್ತೆ ಅಂತ ಹೇಳಿದ್ರೆ, ಈಗ ಇವತ್ತಿನ ಮಟ್ಟಿಗೆ ನೋಡಿದಂತ ವಿಡಿಯೋದಲ್ಲಿ ನಿನ್ನೆ ಡಾಕ್ಟ್ರು ಕೂಡ ಅದಕ್ಕೆ ಹೋಗಿ ಆ ಕಾಡಲ್ಲೇ ಹೋಗಿ ನೋಡಿದ್ದಾರೆ. ಕಾಡಂದ್ರೆ ಅದರಿಂದ ಸ್ವಲ್ಪ ಹೊರಗಡೆ ಬಂದಿತ್ತದು, ಆಡ್ಗೊಂಚನಹಳ್ಳಿ ಅಂತ ಹೇಳ್ಬಿಟ್ಟು ಒಂದು ಗ್ರಾಮಕ್ಕೆ ಒಂದು ಕಾಫಿ ತೋಟಗಳ ತೋಟದೊಳಗಡೆ ಬರುತ್ತೆ. ಆ ಸಂದರ್ಭದಲ್ಲಿ ಡಾಕ್ಟರ್ ಅವರೆಲ್ಲ ನೋಡ್ತಾರೆ. ನೋಡ್ದ ಒಂದು ಸಂದರ್ಭ ಏನಂತ ಹೇಳಿದ್ರೆ, ಒಂದು ಏಯ್ಟಿ ನೈಂಟಿ ಪರ್ಸೆಂಟ್ ಗುಣ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಆ ತರ ಕಿವ ತುಂಬೋದು ಮತ್ತೆ ಆ ಇದಾಗಿರೋದು ಸ್ವಲ್ಪ ಊದಿತ್ತು, ಊದಿದ್ದೆಲ್ಲ ಈಗ ಕಮ್ಮಿ ಆಗಿದೆ ಈಗ ಭೀಮನ್ಗೆ. ಅವಾಗ ನೆಕ್ಸ್ಟ್ ಒಂದು ಹೋದ್ ಸತಿ ಒಂದು ವಿಡಿಯೋ ಬಂದಿತ್ತು, ಮತ್ತೆ ನಾವೆಲ್ಲ ನೋಡಿದ ಪ್ರಕಾರ ಮತ್ತೆ ಕೇಳಿದ ಪ್ರಕಾರ ಅದೊಂದು ಕಾಡಾನೆ ದಾಳಿ ಆಗಿದೆ ಅಂತ ಕೇಳ್ಪಟ್ವಿ. ಅದ್ರ ಮೇಲೆ ಸ್ವಲ್ಪ ಊದಿತ್ತು, ತುಂಬಾನೇ ಊದಿತ್ತು ಅದು ಮುಗ್ದತ್ರ. ಮತ್ತೆ ಈಗ ಒಂದು ಎಂಟು ದಿವಸದೊಳಗಡೆ ಅದು ಹೆಚ್ಚು ಕಡಿಮೆ ಅದು ತುಂಬಾ ಕಡಿಮೆ ಕಡಿಮೆ ಆಗಿದೆ. ಮತ್ತೆ ಚೆನ್ನಾಗಿದ್ದಾನೆ ಭೀಮಾ, ಅದೊಂದು ಖುಷಿ ತಂದಿದೆ. ಮತ್ತೆ ಭೀಮಾ ಬೇಗ ಗುಣ ಆಗ್ಲಿ ಅಂತಾನು ಹೇಳ್ತೀನಿ. ಮತ್ತೆ ಅದು ಇದು ಜ್ಞಾನ ಇಟ್ಕೊಳ್ಳಿ, ಇದಂತೂ ಗ್ಯಾರಂಟಿ. ಮದ ಇನ್ನೂ ಜಾಸ್ತಿ ಆಗ್ತಾ ಆಗ್ತಾ ನಮ್ ಭೀಮಾ ಈ ಕಡೆ ಬರೋದಂತೂ ಖಂಡಿತ. ಯಾವಾಗ ರಾತ್ರಿ ಈ ಕಡೆ ಸಂಚಾರ ಮಾಡ್ತಾನೆ ಅಂತ ಗೊತ್ತಿಲ್ಲ. ಯಾವ್ದೋ ಯಾವ್ದೇ ಒಂದ್ ಸಂದರ್ಭದಲ್ಲೂ ಬರ್ಬೋದು, ಈಗ ಒಂದ್ ಎಂಟ್ ದಿವಸದಲ್ಲೂ ಬರ್ಬೋದು, ಇಲ್ಲ ಒಂದ್ ತಿಂಗಳು ಒಳಗಡೆ ಅಂತೂ ಕನ್ಫರ್ಮ್ ಬಂದೇ ಬರುತ್ತೆ. ಮತ್ತೆ ಕ್ಯಾಪ್ಟನ್ ಮತ್ತೆ ಭೀಮನ್ಗೆ ಫೈಟ್ ಆಗೋದಂತೂ ತುಂಬಾನೇ ಚಾನ್ಸಸ್ಗಳಿದೆ, ಹಾಗೆ ಆಗುತ್ತೆ.
ಈಗ ಈಗ ಕ್ಯಾಪ್ಟನ್ಗೆ ಮದ ಕಮ್ಮಿ ಆದ್ರೆ ಅದು ಹರಡ್ಬಿಟ್ಟು ಹೊಟ್ಟೋಗಲ್ವಾ? ಅದು ಕಮ್ಮಿ ಆದ್ರೆ
ಏನಾಗುತ್ತೆ ಅಂತ ಹೇಳಿದ್ರೆ, ಮದ ಇದ್ರೂ ಕೂಡ ಭೀಮನ್ಗೆ ಮದ ಜಾಸ್ತಿ ಆಗ್ತಾ ಇದ್ದಂಗೆ ಈಗ ಸಿಂಗಲ್ ಕೊರೆ ಬೇರೆ ಇರೋದು, ನೋವೇನು ಇಲ್ಲ ಅಂತ ಹೇಳಿದ್ರೆ ಈಗ ನೋವು ಗೊತ್ತೂ ಆಗಲ್ಲ, ಅದಕ್ಕೆ ನೋವೇ ಗೊತ್ತಾಗಿಲ್ಲ ಬಿಡಿ ಅದಕ್ಕೆ.
ಹ್ಮ್.
ಅಷ್ಟು ಒಂದು ಮದ ಇರೋ ಕಾರಣ ನಮ್ ಭೀಮಾ ಆ ರೀತಿ ಇದ್ದಾನೆ. ಅಂತದ್ರಲ್ಲಿ ಈಗ ನೋವು ಕಡಿಮೆ ಆಗ್ತಾ ಆಗ್ತಾ ಈಗ ಆ ಗಾಯ ವಾಸಿ ಆಗ್ತಾ ಆಗ್ತಾ ಏನಾಗುತ್ತೆ ಅಂತ ಹೇಳಿದ್ರೆ, ಈಗ ಮತ್ತ ಮದ ರೇಸ್ ಆದಾಗ ಅದಕ್ಕೆ ಹೆಣ್ಣಾಳೆ ಹೆಣ್ಣಾನೆಗಳ ಗ್ರೂಪು ಬೇಕೇ ಬೇಕು, ಹೆಣ್ಣಾನೆ ಬೇಕೇ ಬೇಕು ಅದಕ್ಕೆ. ಆ ಸಂದರ್ಭದಲ್ಲಿ ಏನ್ ಮಾಡುತ್ತೆ ಅಂದ್ರೆ, ಈಗ ವಾಸನೆ ಗ್ರಹಿಸ್ತಾ ಅದು ಮತ್ತೆ ನಮ್ ಬೇಲೂರು ರೇಂಜ್ ಕಡೆಗೆ ಈಗ ಹೋಗಿದ್ದಾರೇನೆ ಮತ್ತೆ ವಾಪಸ್ ಬಂದ್ರೆ ಆಯ್ತು ಅದು. ಯಾಕಂದ್ರೆ ಎಲ್ಲಾ ನೋಡ್ಕೊಂಡು ಹೋಗಿದ್ದಾನೆ, ಎಲ್ಲಾ ದಾರಿಗಳು ಗೊತ್ತು ಭೀಮನ್ಗೆ. ವಾಸನೆ ಹಿಡ್ಕೊಂಡ್ ಬಂದ ಅಂತ ಹೇಳಿದ್ರೆ ಯಾವಾಗ ಈಗ ರಾತ್ರಿ ಸಮಯದಲ್ಲಿ ಸಂಚಾರ ಒಂದು, ಮತ್ತೆ ಹಗ್ಲೊತ್ತುನು ಈಗ ರಾತ್ರಿ ಆಯ್ತು ಬೆಳಿಗ್ಗೆ ಎದ್ದ ಅಂದ್ರೆ ಗ್ರೂಪಿಗೆ ಸೇರೋ ತನಕ ಅದು ರಸ್ತೆಯಲ್ಲೇ ನಡ್ಕೊ ಬರುತ್ತೆ ಅಂತ ಭೀಮಾ ಅದು. ಹಾಗಾಗಿ ಈಗ ಮದ ಜಾಸ್ತಿ ಆಗ್ತಾ ಇದ್ದಂಗೆ ಅದನ್ನ ಏನು ಯಾರು ಅಡ್ಡಿಪಡ್ಸಕ್ಕಾಗಲ್ಲ, ಅಡ್ಡ ಹಾಕಕ್ಕೂ ಆಗಲ್ಲ. ಯಾವ ರೀತಿ ಹೋಯ್ತು ಅದೇ ರೀತಿ ವಾಪಸ್ ಬರುತ್ತೆ ಅದು. ಈಗ ಸ್ವಲ್ಪ ಮಟ್ಟಿಗೆ ಈಗ ಇವೆಲ್ಲ ಒಂದು ವಿಡಿಯೋನು ಬಂತು, ಮತ್ತೆ ಅಲ್ಲಿಯ ಸ್ಥಳೀಯರು ಕೂಡ ನಾನು ಕೇಳ್ಪಟ್ಟೆ, ಮತ್ತೆ ನಮ್ಮ ಸ್ನೇಹಿತರು ಕೂಡ ಅಲ್ಲಿದ್ದಾರೆ. ಏಯ್ಟಿ ಪರ್ಸೆಂಟ್ ಭೀಮಾ ಓಕೆ ಅಂತ ಹೇಳಿದ್ರು. ಒಂದು ಅದನ್ನು ಖುಷಿ ತಂದಿದೆ ನಮ್ಗೆ. ಅಂದ್ರೆ ಮತ್ತೆ ಈಗ ಏನು ಆಗುತ್ತೆ, ಏನ್ ಫೈಟ್ ನಡೆಯುತ್ತೆ, ಮತ್ತೆ ಈಗ ಕ್ಯಾಪ್ಟನ್ಗೆ ಮದ ಕಮ್ಮಿ ಆಗ್ತಾ ಇದ್ದಂಗೆ ಇದಕ್ ಮದ ಇದ್ರೆ ಕ್ಯಾಪ್ಟನ್ ಅಂತೂ ಕ್ಯಾಪ್ಟನ್ಗೆ ಹೊಡೆಯೋದಂತೂ ಖಂಡಿತ. ಅದು ಮುಂಚೆನೂ ಹೇಳಿದ್ದೆ, ಇವಾಗ್ಲೂ ಆ ಸಿಂಗಲ್ ಕ್ವಾರೆಯಲ್ಲಿ ಇನ್ನೂ ಜಾಸ್ತಿ ಫೈಟ್ ಮಾಡುತ್ತೆ. ಯಾಕಂತ ಹೇಳಿದ್ರೆ ಈಗ ಸಿಂಗಲ್ ಕ್ವಾರೆ ಇರೋದ್ರಿಂದ ಒಂದ್ ಕ್ವಾರೆಯಲ್ಲಿ ಮುಖ ಕೊಡೋದು ಇದೆಲ್ಲ ನೋವು ಇದ್ದಾಗ ಆಗಲ್ಲ. ಈಗ ನೋವಿತ್ತು ಒಂದ್ ಕಾಡಾನೆ ಜೊತೆ ಫೈಟ್ ಆಡಿ ಅದಕ್ಕೆ ನೋವು ಇರೋ ಜಾಗಕ್ಕೆ ಪೆಟ್ಟು ಬಿದ್ದಾಗ ಅದು ಮತ್ತೆ ಇದಾಗುತ್ತೆ. ಅಂದ್ರೆ ವಾಸಿ ಆದಾಗ ಈಗ ಒಂದ್ ಹದಿನೈದು ದಿವಸ ಇಪ್ಪತ್ತು ದಿವಸದಲ್ಲಿ ಕಂಪ್ಲೀಟ್ ಆಗಿ ಅದು ವಾಸಿ ಆಗೋ ಚಾನ್ಸಸ್ಗಳಿದೆ. ಆದ್ರೆ ಒಂದ್ ತಿಂಗಳೊಳಗೆ ಅಂತೂ ಭೀಮಾ ಇಲ್ಲಿಗೆ ಬಂದೇ ಬರ್ತಾನೆ ಮತ್ತೆ.
ಈಗ ಅಲ್ಲಿ ಬೇರೆ ಯಾವ ಆನೆಗಳಿಗೂ ಮದ ಇಲ್ಲ ಈಗ.
ಈಗ ಇಲ್ಲಿ ಜೂನಿಯರ್ ಕರಡಿ ಅನ್ನೋದು ಮತ್ತೆ ಇನ್ನೊಂದು ಒಂದು ಬೆಲ್ಟ್ ಹಾಕಿರುವಂತ ಆನೆ, ಆ ಆನೆಗೂ ಕೂಡ ನಾವು ಡ್ರೋನ್ ನಲ್ಲಿ ಜಗ್ಬೋರ್ನಹಳ್ಳಿ ಫಾರೆಸ್ಟ್ ನಲ್ಲಿ ಇದ್ದಾಗ ಎಲ್ಲ ಕ್ಯಾಪ್ಟನ್ನು ಟೀಮು ಮತ್ತೆ ಈ ಎರಡು ಜೂನಿಯರ್ ಕರಡಿ ಮತ್ತೆ ಇನ್ನೊಂದು ಇದ್ದಂತ ಒಂದು ಸಲಗ ಎರಡೂ ಕೂಡ ಹೊಡೆದಾಡ್ತಾ ಇತ್ತು. ಸಿಂಪಲ್ ಆಗಿ ಒಂದು ಹೊಡೆದಾಡ್ತಾ ಇತ್ತು ಎರಡೂನು. ಆ ಡ್ರೋನ್ ಅಲ್ಲಿ ನೋಡಿದ್ದು ಗ್ರೂಪ್ ಇಂದ ಒಂದು ಸ್ವಲ್ಪ ಒಂದು ಐನೂರು ಮೀಟರ್ ಅಲ್ಲೇ ಹೊಡೆದಾಡ್ಕೊಂಡಿತ್ತು. ಕ್ಯಾಪ್ಟನ್ನು ಕೂಡ ಇದ್ದ. ಹೆಚ್ಚು ಕಡಿಮೆ ಆ ಗ್ರೂಪ್ ಅಲ್ಲಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಆನೆಗಳಿದ್ದು ಜಗ್ಬೋರ್ನಹಳ್ಳಿಲಿದ್ದಾಗ. ಯಾವಾಗ ನಮ್ ಭೀಮಾ ಅಲ್ಲಿ ಹೋಗಿ ದಂತ ಮುರ್ಕೊಂಡ ಅವತ್ತಿನ ದಿವಸದಲ್ಲಿ. ಅದ್ರ ನಂತರ ಜಗ್ಬೋರ್ನಹಳ್ಳಿ ಫಾರೆಸ್ಟ್ ಇಂದ ನಮ್ಮ ಅರೆಹಳ್ಳಿ ಭಾಗ ಕಿತ್ತಾವರ ಕಡೆ ಬಂದಾಗ, ಕಿತ್ತಾವರ ಬಂಡೆ ಅಂತ ಏನ್ ಮೊನ್ನೆ ದಿವಸ ಬಂದಿತ್ತು ನಮ್ ಕ್ಯಾಪ್ಟನ್ ಅಂಡ್ ಟೀಮ್, ಅಲ್ಲಿ ಬಂದಾಗ ಏನಾಯ್ತು, ಈ ಜೂನಿಯರ್ ಕರಡಿ ಮತ್ತೆ ಇನ್ನೊಂದು ಬೆಲ್ಟ್ ಇರುವಂತದ್ದು ಅದು ಬೇರ್ಪಟ್ಟಿತ್ತು. ಬೇರ್ಪಟ್ಬಿಟ್ಟು ಬೇರೆ ಒಂದೊಂದ್ ಸಿಂಗಲ್ ಸಿಂಗಲ್ ಆಗಿ ಓಡಾಡ್ಕೊಂಡಿತ್ತು ಅದು. ಇಲ್ಲಿ ನಮ್ಮ ಅರೆಹಳ್ಳಿ ಸುತ್ತಮುತ್ತದಲ್ಲಿ ಓಡಾಡ್ಕೊಂಡಿತ್ತು. ಮತ್ತೆ ಬೀಟಮ್ಮ ಟೂ ಅನ್ನೋದು ಏನಾಯ್ತು, ಕಾನಹಳ್ಳಿ ಫಾರೆಸ್ಟ್ ಬಂದು ಅದು ಕೂಡ ಈ ಗ್ರೂಪಿಗೆ ಕಿತ್ತಾವರದ ಹತ್ರ ಬಂದು ಮತ್ತೆ ಈಗ ಮಲ್ಸಾವರ ಭಾಗದಲ್ಲಿದೆ. ಮತ್ತೆ ಇನ್ನೊಂದು ಆನೆ ಈಗ ಬೆಳ್ಳಾವರ ಗ್ರಾಮದಲ್ಲಿ ಈಗ ಹುಲ್ಕೋಡ್ ಎಸ್ಟೇಟ್ ಅಂತ ಹೇಳ್ಬಿಟ್ಟು ಆ ಭಾಗದಲ್ಲಿ ಈಗ ನಮ್ಮ ಕ್ಯಾಪ್ಟನ್, ಓಲ್ಡ್ ಬೆಲ್ಟು, ಬೀಟಮ್ಮವನ್ನು ಮತ್ತೆ ಭುವನೇಶ್ವರಿ ಈ ಎಲ್ಲಾ ಮೂರ್ ಗುಂಪಿನ ಕಾಡಾನೆಗಳು ಕೂಡ ಒಂದೇ ಜಾಗದಲ್ಲಿ ಇದಾವೆ. ಈಗ ಹೋಗ್ ಬಂದಿದ್ ನಾವು ನೋಡ್ಕೊಂಡು ಕೂಡ ಬಂದ್ವಿ. ಅಂದ್ರೆ ಎಲ್ಲಾ ಈಗ ಒಟ್ಟಾಗಿದಾವೆ ಅಲ್ಲೇ, ಏನು ಒಂದೊಂದ್ ಕಿಲೋಮೀಟರ್ ಇಲ್ಲ, ಅರ್ಧ ಕಿಲೋಮೀಟರ್ ಒಂದ್ ರಸ್ತೆ ದಾಟಿದ್ರೆ ಅದು ಇದು ಇದಾಗಿದೆ. ಮೊನ್ನೆ ದಿವಸ ಎಲ್ಲಾ ಕಾಡಾನೆಗಳು ಒಂದೇ ತವ ಇದ್ದು ಆ ಎಸ್ಟೇಟ್ ಒಳಗಡೆ ಎಲ್ಲಾ ಒಂದು ನಲ್ವತ್ತರಿಂದ ನಲ್ವತ್ತೈದು ಆನೆಗಳು ಒಂದೇ ಗುಂಪಲ್ಲಿದ್ವು. ಆ ರೀತಿ ಈಗ ಮದ ಬಂದಿರುವಂತ ಕಾಡಾನೆಗಳು ಇದ್ರೂ ಕೂಡ ನಮ್ ಭೀಮನ್ಗೆ ಏನೋ ಸಮಸ್ಯೆ ಇಲ್ಲ. ಯಾಕಂತ ಹೇಳಿದ್ರೆ ಅದಕ್ ಮುಖ ಕೊಟ್ಟು ನಿಲ್ಲುವಂತ ಕಾಡಾನೆಗಳು ಯಾವ್ದು ಇಲ್ಲ. ಅಂದ್ರೆ ಕ್ಯಾಪ್ಟನ್ ಈಗ ಮೇನ್ ಕ್ವಶನ್ ಮಾರ್ಕ್ ಕ್ಯಾಪ್ಟನ್. ಈಗ ಭೀಮಾ ಬಂದ್ರೆ ಕ್ಯಾಪ್ಟನ್ ಜೊತೆಗೇನೆ ಫೈಟ್ ಮಾಡೋದು, ಅದಂತೂ ಖಂಡಿತ. ಅದ್ ಫೈಟ್ ಮಾಡೇ ಮಾಡುತ್ತೆ. ಮತ್ತೆ ಸಿಂಗಲ್ ಕ್ವಾರೆ ಇಟ್ಕೊಂಡು ಯಾವ ರೀತಿ ಫೈಟ್ ಮಾಡ್ತಾನೆ ಅನ್ನೋದು ನಮ್ಗೆ ಒಂದು ಕುತೂಹಲ ಇದೆ. ಯಾಕಂದ್ರೆ ಇದನ್ನ ಇಲಾಖೆಯವರಾಗ್ಲಿ ಯಾರೇ ಆಗ್ಲಿ ಅದನ್ನ ಅಡ್ಡಿಪಡ್ಸಕ್ ಯಾರಿಂದನೂ ಆಗೋದಿಲ್ಲ. ಈಗ ಅದ್ ಮದ ಇರೋ ಕಾರಣ ಅದ್ ಅಲ್ಲಿಂದ ಮತ್ತೆ ವಾಪಸ್ ಬರುತ್ತೆ.
ಹ್ಮ್
ಯಾವ ರೀತಿ ನೋವು ಮಾಡ್ಕೊಂಡು ಈಗ ಇದ್ದಕ್ಕಿದ್ದಂಗೆ ಹೊರಟೋದ, ಹೊರಟೋಗಿ ಈಗ ಗಾಯ ಈಗ ವಾಸಿ ಆಗ್ತಾ ಬರ್ತಾ ಇದೆ. ಈಗ ಆಕ್ಟಿವ್ ಅಲ್ಲಿ ಇದ್ದಾನೆ. ಈಗ ನಡ್ಕೊಂಡು ಹೋಗಿರುವಂತ ವಿಡಿಯೋ ಒಂದು ರಿಲೀಸ್ ಆಗಿದೆ. ಮತ್ತೆ ಅಲ್ಲಿ ಸ್ಥಳೀಯರ ಬಾಯಿಂದನೂ ಈಗ ಕಾಡು ಒಳಗಡೆಯಿಂದ ಒಂದು ಆರು ಏಳು ದಿವಸ ಆದ್ರೂ ಹೊರಗಡೆ ಬಂದಿರ್ಲಿಲ್ಲ ನಮ್ಮ ಭೀಮಾ. ಏನಾಗಿದ್ಯೋ ಏನೋ ಅನ್ನೋ ಒಂದು ಕುತೂಹಲ ಇತ್ತು.
ಹ್ಮ್
ಎಲ್ಲಾರು ತುಂಬಾ ಜನ ಕೇಳ್ತಾ ಇದ್ರು, ಎಲ್ಲಿದೆ ಭೀಮಾ ಎಲ್ಲಿದೆ ಅಂತ. ಬರೀ ಮೆಸೇಜ್ ಬರೋದು ಆ ಕಾಡು ಒಳಗಡೆನೆ ಇತ್ತು, ಹೊರಗಡೆ ಬಂದಿರ್ಲಿಲ್ಲ. ನಾವು ಕೂಡ ಇಲಾಖೆಯವ್ರ ಜೊತೆ ಸಂಪರ್ಕದಲ್ಲಿದ್ದು ಏನಾಗಿದೆ ಏನು ಅಂತ ಹೇಳಿ ನಿನ್ನೆ ದಿವಸ ನಮ್ಮ ಹಾಸನ ಜಿಲ್ಲೆಯೊಬ್ರು ವೈದ್ಯರು ಹೋಗಿ ನೋಡಿ ಅಲ್ಲಿಗೆ ನೋಡಿದಾಗ, ಮತ್ತೆ ನಮ್ಮ ಸ್ಥಳೀಯ ನಮ್ಮ ಸ್ನೇಹಿತರು ಆದಂತ ವಿಕ್ರಮ್ ಗೌಡ್ರು ಕೂಡ ಹೋದಾಗ ಅಲ್ಲೆಲ್ಲ ಭೀಮನ್ ನೋಡ್ಕೊ ಬಂದಿದ್ದಾರೆ.
ಹ್ಮ್ ಹ್ಮ್
ಮತ್ತೆ ನಾವು ಅಲ್ಲಿ ಸ್ಥಳೀಯರ ಒಂದು ಮಾಹಿತಿ ತಗೊಂಡ್ವಿ, ಮತ್ತೆ ವಿಡಿಯೋಗಳು ಬಂತು. ನೋಡಿದಾಗ ತುಂಬಾ ಒಂದು ಆಕ್ಟಿವ್ ಆಗಿ ಈಗ ಭೀಮಾ ಇದ್ದಾನೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಅದೇ ವಿಕ್ರಮ್ ಗೌಡ್ರು ವಿಡಿಯೋಗಳು ಕಳ್ಸಿದಾರಲ್ಲ, ನೀರಲ್ಲಿ ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ ಕೆಲವು ನಾಲ್ ಮೂರ್ನಾಲ್ಕು ದಿನದಿಂದ.
ಹೌದು, ನೀರಲ್ಲಿ ಅದಕ್ಕಿಂತ ಮುಂಚೆ ಅದು ಅದು ಕಾಡು ಒಳಕ್ಕೆ ಹೋಗೋ ಮುಂಚೆ ನೀರೊಳಕ್ಕೆಲ್ಲ ಆಟ ಆಡಿ ಚೆನ್ನಾಗಿದ್ದಾಗಿ ಇದಾಗಿತ್ತು. ಮತ್ತೆ ಒಂದು ಆ ಕಾಡಾನೆ ಜೊತೆ ಫೈಟ್ ಮಾಡಿ ಮತ್ತೆ ಕಾಡೊಳಕ್ ಹೋಗಿದ್ದು.
ಹ್ಮ್
ಅದ್ರ ಮೇಲೆ ಕಾಡೊಳಕ್ ಹೋದ್ಮೇಲೆ ಒಂದ್ ಐದಾರು ದಿವಸ ಆದ್ರೂ ಹೊರಗಡೆ ಬಂದಿರ್ಲಿಲ್ಲ ಭೀಮಾ.
ಹ್ಮ್
ಅದ್ರ ಒಳಗಡೆನೆ ಇತ್ತು, ಯಾರಿಗೂ ಸರಿಯಾದ ರೀತಿ ಮಾಹಿತಿನೇ ಸಿಕ್ಕಿರ್ಲಿಲ್ಲ ಭೀಮಾ ಏನಾಗಿದ್ದಾನೆ ಏನ್. ಯಾಕಂದ್ರೆ ಸ್ಥಳೀಯರ ಒಂದು ಆ, ಇದಕ್ಕೂ ತೋಟಗಳಿಗೂ ಬಂದಿರ್ಲಿಲ್ಲ. ಇದ್ದಕ್ಕಿದ್ದಂಗೆ ನಿನ್ನೆ ದಿವಸ ಅದು ಹೊರಗಡೆ ಬಂದಿದೆ, ಮತ್ತೆ ಇವತ್ತು ಕೂಡ ಬಂದಿದೆ. ಇವತ್ತು ಕೂಡ ಒಂದು ತೋಟದೊಳಗಡೆಯಿಂದ ಹೋಗ್ತಿರೋವಂಥದ್ದು ರಸ್ತೆ ದಾಟಿ ಬರ್ತಾ ಇದೆ. ಈಗ ಮತ್ತೆ ಈಗ ಈ ಕಡೆಗೆ ಮನ್ಸಾದ್ರೆ ಈಗ ಒಂದು ನಾಲ್ಕೈದು ದಿವಸದಲ್ಲೇ ಈ ಕಡೆ ಬರೋ ಚಾನ್ಸಸ್ಗಳು ತುಂಬಾ ಇದೆ. ಯಾಕಂದ್ರೆ ಇನ್ನೂ ಗುಣ ಆಗಿಲ್ಲ, ಆಗಿಲ್ಲ ಅಂದ್ರೂ ಅದಕ್ಕೆ ತಡೆಯೋ ಒಂದು ಮದದಲ್ಲಿರೋ ಕಾರಣ ಅಲ್ಲೇ ಈಗ ಗುಂಪಿಗೆ ಸೇರ್ಲೇಬೇಕಂತ ಮನ್ಸ್ ಮಾಡ್ಕೊಂಡ್ರೆ ಅದು ಬಂದ್ಬಿಡುತ್ತೆ. ಅದು ಆ ತರ ಇದೆ ಈಗ.
ಒಟ್ನಲ್ಲಿ ಭೀಮಾ ಮತ್ತೆ ನಮ್ಮ ಕ್ಯಾಪ್ಟನ್ಗೆ ಒಂದ್ ನೈಂಟಿ ಪರ್ಸೆಂಟ್ ಫೈಟ್ ಆಗೋ ಚಾನ್ಸಸ್ ಇದೆ.
ಇದೆ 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 ನೈಂಟಿ ಅಲ್ಲ ನೈಂಟಿ ನೈನ್ ಪರ್ಸೆಂಟ್ ಇದೆ. ಯಾಕಂತ ಹೇಳಿದ್ರೆ ಈಗ ಭೀಮಾ ಯಾವ ಟೈಮಲ್ಲಿ ಯಾವಾಗ ಬರ್ತಾನಂತ ಹೇಳಕ್ಕೂ ಆಗೋದಿಲ್ಲ ಈಗ.
ಹ್ಮ್ ಹ್ಮ್
ಯಾಕಂದ್ರೆ ಆಕ್ಟಿವ್ ಇದ್ದಾನೆ ಈಗ, ಹಿಡಿದು ನಿಲ್ಸಕ್ ಯಾರ ಕೈಲೂ ಆಗಲ್ಲ ಈಗ.
ಹ್ಮ್
ಯಾಕಂತ ಹೇಳಿದ್ರೆ ಈಗ ನೋವಲ್ಲಿದ್ದ ಕಾರಣ ತಾನಾಗೆ ತಾನೇ ಅದು ಹುಡ್ಕೊಂಡ್ ಬಂತು ಬೆಳ್ಳಾವರ್ದವರೆಗೂ, ಮತ್ತೆ ಹಿಂಬಾಲಿಸ್ತಾ ಬಂತು. ಒಂದ್ ದಿವಸ ಅದಲ್ಲಿ ಗುಡ್ಬೆಟ್ಟ ಎಸ್ಟೇಟ್ ಅಲ್ಲಿ ಇತ್ತು, ಅಲ್ಲೇ ಒಂದ್ ಕಡೆ ನಿಂತ್ ಮಣ್ಣು ಹಾಕೊಳ್ತಾ ಇತ್ತು.
ಹ್ಮ್
ಮಾರನೇ ದಿವಸ ಮತ್ತೆ ಏನ್ ಮನ್ಸ್ ಕೊಟ್ನೋ ಮತ್ತೆ ಗುಂಪಿಗೆ ಸೇರಕ್ ಹೋದ, ಕ್ಯಾಪ್ಟನ್ ಹತ್ತತ್ರಕ್ಕೆ ಹೋದ ಗುಂಪಲ್ಲಿ ಗುಂಪಿಗೆ ಸೇರಕ್ಕೆ. ಮತ್ತಲ್ಲಿಂದ ಪಟಾಕಿ ಹೊಡೆದು ಏನೇನೋ ಮಾಡಿ ಸೇರ್ಬಾರ್ದು ಈಗ ಅಂತ ಹೇಳ್ಬಿಟ್ಟು ಏನೇನೋ ಮಾಡಿ ಬೇರ್ಪಡಿಸಿದ್ರು. ಬೇರ್ಪಡಿಸಿದ ನಂತರ ಮತ್ತೆ ಅದಕ್ಕೆ ನೋವು ಏನೋ ಜಾಸ್ತಿ ಆಯ್ತೇನೋ, ಮತ್ತೆ ಸೀದಾ ಸಕಲೇಶ್ಪುರ ಭಾಗ ವಡೂರಿಗೆ ಹೋಯ್ತು.
ಹ್ಮ್
ವಡೂರಿಂದ ಸೀದಾ ನಿಡ್ನೂರು, ನಿಡ್ನೂರು ನಡುತುಪಿಗೆ ಹೋಗಿದ್ದಾನೆ ಒಳಗಡೆ ಅದೇ ಕಾಡಲ್ಲಿ ಏನು ಬ್ಯಾಕ್ ವಾಟರ್ ಇದಾಗುತ್ತಲ್ಲ ಡ್ಯಾಮ್ದು, ಅಲ್ಲಿ ಏನಾಯ್ತು ಅದ್ರ ಪಕ್ಕದಲ್ಲೇ ಒಂದ್ ಕಾಡು ಬರುತ್ತೆ, ಆ ಕಾಡಲ್ಲೇ ಇತ್ತು ಅದು.
ಹ್ಮ್
ಆ ಕಾಡಿಂದ ಈಗ ನಿನ್ನೆ ದಿವಸ ಅದು ಹೊರಗಡೆ ಬಂದಿರೋಂಥದ್ದು ನಮ್ಮ ಭೀಮಾ ಕಾಡಾನೆ.
ಹ್ಮ್ ಹ್ಮ್ ಎಲ್ಲ ನಮ್ಮ ನಮ್ಮ ಭೀಮಾ ಅಭಿಮಾನಿಗಳಿಗೆಲ್ಲ ಒಂದು ಗುಡ್ ನ್ಯೂಸ್, ಭೀಮಾ ರೆಡಿ ಆಗಿದ್ದಾನೆ ಅಂತ.
ಹಾಗಾಗಿ ಹಾ, ಗುಡ್ ನ್ಯೂಸ್. ಒಂದ್ ಏನಂದ್ರೆ ನಮ್ಗೆ ಏನಂತ ಹೇಳಿದ್ರೆ ಈಗ ಪೂರ್ತಿಯಾಗಿ ವಾಸಿ ಆಗ್ಬಿಡ್ಲಿ ಅನ್ನೋದೇ ಒಂದು ಅಭಿಪ್ರಾಯ ಇದೆ ಎಲ್ಲಾರ್ದುನು.
ಹ್ಮ್
ಪೂರ್ತಿ ಗುಣಮುಖ ಆಗಿ ಮುಂಚಿನಂಗೆ ಅದು ಓಡಾಡ್ಕೊಂಡಿದ್ರೆ ಏನ್ ತೊಂದ್ರೆ ಇಲ್ಲ, ಮದ ಇರ್ಲಿ ಏನಿಲ್ಲ. ಈ ಗಾಯ ಇರೋ ಟೈಮಲ್ಲೇ ಮತ್ ವಾಪಸ್ ಬಂದು ಮತ್ತೆ ಹೊಡೆದಾಡ್ತಾನೋ ಏನೋ ಅನ್ನೋ ಒಂದು ಆ ನಮ್ಗೆ ಒಂದ್ ಕಾಡ್ತಾ ಇರುವಂತ ಪ್ರಶ್ನೆ.
ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ಈಗ್ಲೇ ಇನ್ನು ಈಗ ಒಂದ್ ಏಯ್ಟಿ ಪರ್ಸೆಂಟ್ ಆಗಿರ್ಬೋದು, ಒಂದ್ ಸ್ವಲ್ಪ ಗಾಯ ಇದ್ದೇ ಇರುತ್ತೆ ಅದು.
ಹ್ಮ್
ಯಾಕಂದ್ರೆ ಬುಡ ಸಮೇತ ಕಿತ್ ಬಂದಿರುವಂತ ದಂತ ಇದೆ.
ಹ್ಮ್
ದಂತ ಅಂದ್ರೆ ಬುಡದಲ್ಲಿ ಕಟ್ಟಾಗಿ ಮತ್ತೆ ಅದು ಏನು ಕ್ವಾರೆ ಹುಟ್ಟೋ ಜಾಗ ಇರುತ್ತೆ, ಆ ಜಾಗನೇ ಕಿತ್ ಬಂದಿದೆ ಈಗ.
ಹ್ಮ್ ಹ್ಮ್
ಮತ್ತೆ ಈಗ ಒಂದು ಉಗುರು ಹೋದ್ರೆ ಉಗುರು ಬರೋಕ್ಕೊಂದು ಅದು ಸ್ವಲ್ಪ ದಿವಸ ಆದ್ಮೇಲೆ ಉಗುರು ಬರುತ್ತೆ, ಆ ಸಮೇತ ಅದು ಮಾಂಸನೇ ಕಿತ್ ಬಂದಿರುವಂತದ್ದು.
ಹ್ಮ್
ಅಂತ ಸಂದರ್ಭದಲ್ಲಿ ಈಗ ಅದು ಗಾಯ ದೊಡ್ಡ ಮಟ್ಟದಲ್ಲೇ ಆಗಿದ್ದದು.
ಹ್ಮ್ ಹ್ಮ್ ಹ್ಮ್
ಮದ ಇರೋ ಕಾರಣ ಅದಕ್ಕೆ ಏನು ಗೊತ್ತಾಗಿಲ್ಲ, ಈಗ ಏನು ಗೊತ್ತು ಮಾಡ್ಕೊಂಡು ಇಲ್ಲ. ಮಣ್ಣು ಹಾಕೊಂಡ ಮಣ್ಣು ಹಾಕೊಂಡ ಅದಕ್ಕೇನು ಚಿಕಿತ್ಸೆನೂ ಆಗಿಲ್ಲ. ಪ್ರಕೃತಿನೇ ಅದಕ್ಕೆ ದೇವ್ರು, ಪ್ರಕೃತಿನೇ ಅದಕ್ಕೆ ಡಾಕ್ಟ್ರು. ಆ ರೀತಿ ಈಗ ಮಣ್ಣಲ್ಲೇ ಈಗ ಒಂದು ಗುಣಮುಖನಾಗಿದ್ದಾನೆ. ಇನ್ನೂ ಬೇಗ ಅದು ಆದಷ್ಟು ಗಾಯ ಇದ್ರೆ ಅದು ಆಗ್ಲಿ ಅಂತ ನಾನು ಕೇಳ್ಕೊಳ್ತೀನಿ. ಮತ್ತೆ ಅಂತೂ ಭೀಮನ ವಿಷಯದಲ್ಲಿ ಮತ್ತೆ ಕಾಡಾನೆ ವಿಷಯದಲ್ಲಿ ಅದು ಮತ್ತೆ ಬಂದು ಫೈಟ್ ಮಾಡೋದಂತೂ ಖಂಡಿತ ನೂರಕ್ ನೂರು ಖಂಡಿತ ಇದು. ಇದು ಜ್ಞಾನ ಇಟ್ಕೊಳ್ಳಿ.
ಅ-
ಯಾಕಂದ್ರೆ ಅದು ಮದ ಓವರ್ ಆಗಿ ಮತ್ತೆ ಬಂದು ಕ್ಯಾಪ್ಟನ್ನ ಓಡ್ಸೇ ಓಡಿಸ್ತಾನೆ ಇಲ್ಲಿಂದ.
ಹ್ಮ್ ಆದ್ರೆ ಕ್ಯಾಪ್ಟನ್ಗೂ ಕ್ಯಾಪ್ಟನ್ಗೂ ಗಾಯಗಳಾಗಿದೆ ಅಲ್ವಾ, ಅದ್ರದ್ದು ಯಾವುದೇ ಫೋಟೋ ಆಗ್ಲಿ ವಿಡಿಯೋ ಆಗ್ಲಿ ಸಿಗ್ತಾ ಇಲ್ಲ.
ಆತ
ಅದ್ರ ಸ್ಥಿತಿ ಯಾವ ತರ ಇದೆ?
ಏನಂತ ಹೇಳಿದ್ರೆ ಫೋಟೋ ವಿಡಿಯೋ ಮಾಡಕ್ಕೆ ಏನೇ ಝೂಮ್ ಮಾಡ್ತಾ ಇದ್ರು ಅವತ್ತಿನ ದಿವಸ ಡ್ರೋನ್ ಕ್ಯಾಮ್ರಾದಲ್ಲಿ ನೋಡ್ದಾಗ್ಲೇ ಯಾವ್ದು ನಾವು ಇಲಾಖೆಯವ್ರದ ಆಗಿರ್ಬೋದು ಎಲ್ಲಾ ನಾವು ಡ್ರೋನ್ ಅಲ್ಲಿ ಯಾವಾಗ ಅದು ದಂತ ಕಳ್ಕೊಳ್ತು ನಮ್ ಭೀಮಾ, ಆವಾಗ್ಲೇ ನಾವು ನೋಡ್ದಂತ ವೀಕ್ಷಣೆ ಮಾಡ್ದಂತ ವಿಡಿಯೋದಲ್ಲಿ ಬೆನ್ ಭಾಗದಲ್ಲಿ ಒಂದು ಕ್ವಾರೆ ಚುಚ್ಚಿರುವಂತ ಇದ್ದಿತ್ತು, ಮತ್ತೆ ಮುಖದಲ್ಲೂ ಮುಖಕ್ಕೆ ಹೊಡೆದಿರುವಂತ ಗಾಯಗಳು ಕೂಡ ಇತ್ತು. ಅದ್ರ ಮೇಲೆ ಅದು ಮಣ್ಣು ಹಾಕೊಳ್ತವೆ, ಗೊತ್ತಿಲ್ಲ, ಒಂದ್ ಎಂಟ್ ದಿವಸದಲ್ಲಿ ಅದು ವಾಸಿ ಆಗ್ಬಿಡುತ್ತೆ. ಅದು ಕ್ವಾರೆ ಚುಚ್ಚಿರೋದು, ಹೊಡೆದಾಟ ಮಾಡ್ಕೊಂಡಿರೋದು. ಇದು ನಮ್ ಭೀಮಂದ್ ಹಾಗಲ್ಲ, ಇದು ದಂತಾನೇ ಬುಡ ಸಮೇತ ಕಿತ್ತು ಬಂದಿರುವಂತದ್ದು. ಹಾಗಾಗಿ ಏನು ಅಬ್ಸರ್ವೇಷನ್ ಅಂತ ಹೇಳಿದ್ರೆ, ಈ ಸಣ್ಣ ಪುಟ್ಟ ಗಾಯಗಳು ಮಣ್ಣಿಂದ ಒಂದು ನಾಲ್ಕೈದು ದಿವಸ ಎಂಟು ದಿವಸದಲ್ಲಿ ಅದು ವಾಸಿ ಆಗ್ಬಿಡುತ್ತೆ. ಅದೇನು ಅದಕ್ಕೆ ನಾಟಲ್ಲ, ಅದು ಆನೆಗಳಲ್ವಾ, ಕಾಡಾನೆಗಳು. ಇನ್ನು ಅಷ್ಟು ದೊಡ್ಡ ಜೀವಕ್ಕೆ ಒಂದ್ ಸಣ್ಣ ಗಾಯ ಏನ್ ದೊಡ್ಡ ವಿಷಯ ಅಲ್ಲ. ಅದೇ ಉಗುರು ಕಿತ್ತೋಯ್ತು ಮತ್ತೆ ಕ್ವಾರೆ ಒಳಗಡೆ ಚುಚ್ಕೊಳ್ತು ಅಂತ ಹೇಳಿದ್ರೆ ತುಂಬಾ ದೊಡ್ಡ ಮಟ್ಟದಲ್ಲಿ ಕ್ವಾರೆಗಳು ಒಳಗಡೆ ಹೋದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಒಳಗಡೆ ಏನಾದ್ರೂ ಒಂದು ಡ್ಯಾಮೇಜ್ ಆದ್ರೆ ಅಲ್ಲಿ ಹುಳ ಉತ್ಪತ್ತಿಯಾಗಿ ಇದಾಗುತ್ತೆ. ಹೊರಗಡೆ ಗಾಯಗಳು ಏನಂತ ಹೇಳಿದ್ರೆ ಮಣ್ಣು ಹಾಕೊಳ್ಳುತ್ತೆ, ಆ ಹುಳ ಬಿಡಕ್ಕೆ ಹುಳಗಳು ಮತ್ತೆ ನೊಣಗಳು ಕೂರಕ್ ಬಿಡೋದಿಲ್ಲ, ಕಿವಾಗಕ್ ಬಿಡೋದಿಲ್ಲ. ಆ ತರ ಅದೇ ಒಂದು ಸೊಂಡ್ಗಳಲ್ಲಿ ಇದ್ ಮಾಡ್ಕೊಂಡು ಮತ್ತೆ ವಾಸಿ ಮಾಡ್ಕೊಳ್ಳುವಂತ ಗುಣಗಳು ಅದ್ರಲ್ಲೇ ಇರುತ್ತೆ ಅದು. ಯಾಕಂದ್ರೆ ಕಾಡು ಪ್ರಾಣಿಗಳಿದಾವೆ. ಹಾಗಾಗಿ ಈಗ ನಮ್ದೇ ಒಂದು ಕಾಲಲ್ಲಿ ಗಾಯ ಆದ್ರೆ ನಾವು ಕೆರ್ಕೊಳ್ತೀವಿ, ಅದೇ ರೀತಿ ಅದನ್ನು ನಾವೇನಾದ್ರೂ ಹಚ್ಕೊಳ್ತೀವಿ, ಅದೇ ರೀತಿ ಅದಕ್ಕೂ ಒಂದು ಸೊಂಡ್ಲು ಇರುವಂತದ್ದು ಮತ್ತೆ ಹಿಂದ್ಗಡೆ ಬಾಲ ಇರುವಂತದ್ದು. ಈಗ ಮುಕ್ತಲಾಗಿರುವಂತ ಗಾಯಕ್ಕೆ ಸೊಂಡ್ಲೆ ಒಂದು ಅದಕ್ಕೊಂದು ಕೈ ಇದ್ದಂಗೆ, ಎಲ್ ಗಾಯ ಆಗಿದೆ ಅಲ್ಲಿ ಮುಟ್ಟಿ ಅದು ಕಿವಾಗಿದ್ರೆ ಹುಳ ಆಗಿದ್ರೆ ಅದನ್ನ ಇದ್ ಮಾಡೋದು, ಮಣ್ಣು ಹಾಕೊಳ್ಳೋದು, ನೀರ್ ಹಾಕೊಳ್ಳೋದು ಎಲ್ಲ ಅದು ಪ್ರಕ್ರಿಯೆ ನಡ್ತಾ ನಡೀತಾ ಇರುತ್ತೆ ಪ್ರಾಣಿಗಳಲ್ಲಿ. ಹಾಗಾಗಿ ಈಗ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಏನಂತ ಹೇಳಿದ್ರೆ, ಕಾಡಾನೆ ಈಗ ಕ್ಯಾಪ್ಟನ್ ಏನಿದ್ದ ಅದಕ್ಕೂ ಗಾಯಗಳಾಗಿತ್ತು. ಯಾಕಂದ್ರೆ ಮದ ಇರೋ ಕಾರಣ ಅವಕ್ಕೆಲ್ಲ ಏನು ಗೊತ್ತಾಗಲ್ಲ. ಈಗ ಮದ ಕಮ್ಮಿ ಆಗ್ತಾ ಆಗ್ತಾ ಅದಕ್ಕೆಲ್ಲ ಒಂದು ನೋವುಗಳು ಹೊರಗಡೆ ಬರುತ್ತೆ. ಈಗ ವಯಸ್ಸಾಗ್ತಾ ಆಗ್ತಾ ಆ ಒಂದು ಮಂಡಿ ನೋವು ಇದ್ರೆ ಹೆಂಗಿರ್ಬೇಕಾದ್ರೆ ಏನು ಗೊತ್ತಾಗಲ್ಲ. ನಲ್ವತ್ತು ವರ್ಷ ಮೂವತ್ತ ನಲ್ವತ್ತು ವರ್ಷ ದಾಟಿದ ಮೇಲೆ ಈಗ ಬೈಕಲ್ಲಿ ಬಿದ್ದಿರುವಂತ ಸಣ್ಣದ್ರಲ್ಲಿ ಬೈಕಲ್ಲಿ ಬಿದ್ದಿದ್ದು ಅದಾಗಿದ್ದು ಇದಾಗಿದ್ದು ಈಗೆಲ್ಲ ಹೇಳ್ತಾರೆ ನಮ್ಗೆ ನೋವುಗಳು ಈಗ ಗೊತ್ತಾಗ್ತಿದಾವೆ ಅಂತ. ಅದೇ ರೀತಿ ಮದ ಬಂದಾಗ ಈಗ ಯಾವುದೇ ಗಾಯಗಳು ಅದಕ್ಕೆ ಏನು ಗೊತ್ತಾಗಲ್ಲ ಕಾಡಾನೆಗಳಿಗೆ. ಮದ ಕಮ್ಮಿ ಆಗ್ತಾ ಆಗ್ತಾ ಏನಾಗುತ್ತೆ ಅಂತ ಹೇಳಿದ್ರೆ ಅದ್ರ ಗಾಯಗಳು, ಅದ್ರ ನೋವುಗಳು ಮತ್ತೆ ಅದಕ್ಕೆ ಅರ್ಥ ಆಗ್ತಾ ಇರುತ್ತೆ.